ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, wagonr ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಸರ್, ಹೇಳಿ ಸರ್.
ಮಾಡಲ್ ಎಷ್ಟಿದೆ?
Sir, 2005 sir.
5 ಮಾಡಲಾ?
ಹಾಂ ಸರ್, ಹೌದು.
ಓನರ್ ಎಷ್ಟಾಗಿದ್ರಲ್ಲ?
ಸರ್, ಓನರ್ ಥರ್ಡ್ ಓನರ್ ಇದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ sir. Emission, insurance, FC ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಗಾಡಿ ಮೇಲೆ ಏನು ಲೋನ್ ಇಲ್ಲ ಸರ್. ಗಾಡಿ ಯಾವುದೋ ಒಂದು ಸ್ವಲ್ಪ ಯಾವ್ದು ಪೇಂಟ್ ಆಗಿಲ್ಲ, ಟಚ್ ಅಪ್ ಆಗಿಲ್ಲ. ಯಾವ ತರ ಇದೆ ಅದೇ ತರ ಇದೆ. ಒರಿಜಿನಾಲಿಟಿ ಹಂಗೆ ಇದೆ.
ಫೀಚರ್ಸ್ ಗಾಡಿದು?
ಹೇಳಿ ಸರ್.
ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ?
ಸರ್, ಅದು ನಾಲ್ಕು ಪವರ್ ವಿಂಡೋ ಬರುತ್ತೆ ಸರ್. ಅದು VXI ಅದು.
ಹಾಂ ಹಾಂ
ನಾಲ್ಕು ಪವರ್ ವಿಂಡೋ ಬರುತ್ತೆ. ಆಮೇಲೆ AC ಇದೆ ಒಳಗಡೆ. ಆಮೇಲೆ ಡೋರ್ ಸೆನ್ಸರ್ ಇದೆ ಸರ್. ಡೋರ್ ಓಪನ್ ಆದ್ರೆ ಸೆನ್ಸರ್ ಆನ್ ಆಗುತ್ತೆ.
ಸಿಸ್ಟಮ್ ಇದೆಯಾ?
ಹಾ, ಸಿಸ್ಟಮ್ ಇದೆ ಸರ್.
ಪೆಟ್ರೋಲ್ ತಾನೇ ಇದೆ ಗಾಡಿ?
ಹೌದು ಸರ್, ಪೆಟ್ರೋಲ್ ಪೆಟ್ರೋಲ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್?
ಸರ್, ಮೈಲೇಜ್ ಒಂದು 17ರಿಂದ 18 ಬರುತ್ತೆ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹೌದು ಸರ್, ಟೈರ್ಸ್ ಎಲ್ಲ ಚೆನ್ನಾಗಿದೆ.
ಇಂಜಿನ್ ಅಣ್ಣ?
ಇಂಜಿನ್ ಚೆನ್ನಾಗಿದೆ ಸರ್. ಮೊನ್ನೆ ಆಯಿಲ್ ಚೇಂಜ್ ಮಾಡ್ಸಿದೀವಿ. ಗಾಡಿ ಪೂರ್ತಿ ಸರ್ವಿಸ್ ಆಗಿದೆ ಸರ್, ಪೂರ್ತಿ ಒಂದು ಟೈಮ್ ಮೊನ್ನೆ ಇನ್ನು.
ಓಕೆ ಓಕೆ ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇಲ್ಲಿ ದಾವಣಗೆರೆ ಸರ್ ಇದು.
ದಾವಣಗೆರೆ.
ಹಾ ಸರ್.
ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ?
ಹೇಳಿ ಸರ್.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ?
ಏನಿಲ್ಲ ಸರ್, ಎಲ್ಲ ನೀಟ್ ಇದೆ ಗಾಡಿ. ಅದು ಹೆಂಗಿದೆ ಹಂಗೆ ಇದೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 1.40 ಹೇಳಿದೀನಿ ಸರ್. 1.35ರ ತನಕ ಬಂದ್ರೆ ಬಿಡ್ತೀನಿ.
1.35 ಫೈನಲ್ ಕೊಡ್ತೀರಾ?
ಹೌದು ಸರ್, ಹೌದು.
ಮಾಡಲ್ 2000?
2005 sir, third owner.
Third owner. Documents ಎಲ್ಲ ರನ್ನಿಂಗ್ ಐತೆ?
ಹೌದು ಸರ್, ಎಲ್ಲ ರನ್ನಿಂಗ್ ಇದೆ.
1.35 ಫೈನಲ್ ಕೊಡ್ತೀರಾ?
ಹೌದು ಸರ್, ಕೊಡ್ತೀನಿ ಸರ್. ಅದು ಟಾಪ್ ಎಂಡ್ ಸರ್ ಅದು. ಯಾಕಂದ್ರೆ ಟಾಪ್ ಎಂಡ್ ಅದು.
ಹಾಂ ಹಾಂ
ಯಾಕಂದ್ರೆ ನಾಲ್ಕು ಪವರ್ ವಿಂಡೋ ಬರುತ್ತೆ, AC, power steering ಐತೆ.
ಓಕೆ ಓಕೆ ಅಪ್ಡೇಟ್ ಮಾಡ್ತೇವೆ ನಾ ಗಾಡಿ.
ಹಾ ಸರ್, ಆಯ್ತು.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.
Thank you, thank you.
Thank you sir.